ನಗರದ ಕದ್ರಿಮಿದ್ರಿಯಲ್ಲಿ ಇಪ್ಪತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಕೇಂದ್ರೀಯ ವಿದ್ಯಾನಿಲಯದ ಕಟ್ಟಡವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜಮ್ಮು ರಾಜ್ಯದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ವಿವಿಧ ಯೋಜನೆಗಳ ಉದ್ಘಾಟನಾ ಕಾರ್ಯಕ್ರಮದ ವೇಳೆ ವರ್ಚುವಲ್ ಮೋಡ್ ಮೂಲಕ ಉದ್ಘಾಟಿಸಿದರು. ಪ್ರಧಾನಿ ಮೋದಿ ವಿವಿಧ ಯೋಜನೆಗಳನ್ನು ವರ್ಚುವಲ್ ಮೂಲಕ ಲೋಕಾರ್ಪಣೆ ಮಾಡಿದ ಬಳಿಕ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಕದ್ರಿಮಿದ್ರಿ ಕೇಂದ್ರೀಯ ವಿದ್ಯಾನಿಲಯ ನೂತನ ಕಟ್ಟಡದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಕಟ್ಟಡದ ನಾಮಫಲಕವನ್ನ ಅನಾವರಣಗೊಳಿಸಿದರು. ನಂತರ ಮಾತನಾಡಿದ ಅವರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೇಂದ್ರೀಯ ವಿದ್ಯಾನಿಲಯ ನಿರ್ಮಾಣ ಮಾಡಬೇಕೆನ್ನುವುದು ಇಲ್ಲಿಯ ಜನರ ದಶಕಗಳ ಕನಸಾಗಿತ್ತು. ಈ ಹಿಂದೆ ಅನೇಕ ಸರ್ಕಾರಗಳು ಬಂದು ಹೋಗಿವೆ, ಅನೇಕ ಮಂದಿ ಸಂಸದರಾಗಿದ್ದಾರೆ. ಆದರೆ ಇಲ್ಲಿನ ಜನರ ಕನಸು ಕನಸಾಗಿಯೇ ಉಳಿದಿತ್ತು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಬಳಿಕ ಕೇಂದ್ರೀಯ ವಿದ್ಯಾನಿಲಯ ಮಂಜೂರಾಗಿದ್ದು, ಇಂದು ನೂತನ ಕಟ್ಟಡದ ಉದ್ಘಾಟನೆಯಾಗ್ತಾ ಇರೋದು ಸಂತೋಷ ತಂದಿದೆ ಎಂದರು. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು, ರಾಷ್ಟ್ರೀಯ ಶಿಕ್ಷಣ ಪಡೆಯಬೇಕು ಅನ್ನುವ ಉದ್ದೇಶದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದಲ್ಲಿ ಕೇಂದ್ರೀಯ ವಿದ್ಯಾನಿಲಯ, ನವೋದಯ ಶಾಲೆಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಿದರು. ಕೇಂದ್ರೀಯ ವಿದ್ಯಾನಿಲಯದಲ್ಲಿ ಓದಿದ ಮಕ್ಕಳಲ್ಲಿ ರಾಷ್ಟ್ರೀಯ ದೃಷ್ಟಿಕೋನ ಬೆಳೆಯುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಚಿಕ್ಕಮಗಳೂರು ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕೇಂದ್ರೀಯ ವಿದ್ಯಾನಿಲಯ ನಿರ್ಮಾಣ ಮಾಡಬೇಕು ಎಂಬ ಬೇಡಿಕೆಯನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರ ಸರ್ಕಾರದ ಮುಂದೆ ಇರಿಸಲಾಗಿತ್ತು. ಉಡುಪಿ ಜಿಲ್ಲೆಗೆ ಮೊದಲ ಕೇಂದ್ರೀಯ ವಿದ್ಯಾನಿಲಯ ಮಂಜೂರಾಗಿದ್ದು, ಭೂಮಿ ಸಮಸ್ಯೆಯಿಂದ ಇದುವರೆಗೂ ಕಟ್ಟಡ ನಿರ್ಮಾಣವಾಗಿಲ್ಲ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಶೀಘ್ರದಲ್ಲೇ ಭೂಮಿಯನ್ನ ಗುರುತಿಸಿದ್ರಿಂದ ನೂತನ ಕಟ್ಟಡ ನಿರ್ಮಾಣವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಬಿ ಗೋಪಾಲಕೃಷ್ಣ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಆಮಟೆ, ಕೇಂದ್ರೀಯ ವಿದ್ಯಾನಿಲಯದ ಡಿಸಿ ಧರ್ಮೇಂದ್ರ, ಅಧಿಕಾರಿ ಹೇಮಾ, ವಿದ್ಯಾನಿಲಯದ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ಮತ್ತು ಪೋಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
प्रज्वल हुआ है। प्रज्वालितो ज्ञानमे प्रदीपः। इस प्रकार हमारे सनः पर्षदति दुर्गाणि विश्वानावेव सिंहं दुरिता योध्यस्मज्जुहुराणमेनो भूयिष्ठाम्।
ಕಾಲೇಜಂತೂ ಶುರುವಾಗಿದೆ. ಆ, ಆದ್ರೆ ನಾವು.
ಬಾಡಿಗೆ ಕಟ್ಟಡದಲ್ಲಿ, ಬೇರೆಯವರ ಕಟ್ಟಡದಲ್ಲಿ ಇವತ್ತು ನಡೆಸ್ತಾ ಇದ್ದೀವಿ. ಆ, ಬ- ಬರುವಂತ ದಿನಗಳಲ್ಲಿ ನಮ್ಮ ಸ್ವಂತ ಮೆಡಿಕಲ್ ಕಾಲೇಜಿನ ಕಟ್ಟಡದಲ್ಲಿ ಮೆಡಿಕಲ್ ಕಾಲೇಜನ್ನು ಕೂಡ ಆರಂಭ ಮಾಡುವ ರೀತಿಯಲ್ಲಾಗ್ಲಿ. ನಿನ್ನೆ ಅಷ್ಟೇ ನಿತಿನ್ ಗಡ್ಕರಿ ಅವರು ನಮ್ಮ ಮೂಡಿಗೆರೆ ಚಿಕ್ಕಮಗಳೂರು ರಸ್ತೆಗೆ ಬೇ- ಕೂಡ ನಾನ್ನೂರು ಕೋಟಿ ರೂಪಾಯಿಗಳನ್ನ ಅನುಮೋದನೆಯನ್ನ ಕೊಟ್ಟಿದ್ದಾರೆ. ಅದು ಕೂಡ ಆಗಬೇಕು. ನಮ್ಮ ಹಲವಾರು ರಸ್ತೆಗಳನ್ನ, ಕಡೂರಿಂದ ಚಿಕ್ಕಮಗಳೂರು ತನಕದ ಆ, ಮತ್ತು ಚಿಕ್ಕಮಗಳೂರಿಂದ ಬೇಲೂರಿಗೆ ರೈಲ್ವೆ ಲೈನು, ಆ, ಈ ರೀತಿಯ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನಾವು ಎನ್ ಎಚ್ ಸ್ಟೇಟ್ ಹೈವೇನ ಎನ್ ಎಚ್ ಮಾಡಬೇಕು ಅಂತ ಹೇಳಿದೀವಿ, ಅದನ್ನು ನಾವು ಮಾಡಿದೀವಿ. ಎಲ್ಲೆಲ್ಲಿ ದೊಡ್ಡ ರಸ್ತೆಗಳಿಗೆ ಪಿ ಎಂ ಜಿ ಎಸ್ ಸೇರಿಸಬಹುದು. ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಹಣ ಅದು ಚಿಕ್ಕಮಗಳೂರು, ಉಡುಪಿ ಜಿಲ್ಲೆಗೆ ಬಂದಿದೆ. ಯಾಕಂದ್ರೆ ಇದು ಎರಡು ಜಿಲ್ಲೆ ದೊಡ್ಡ ದೊಡ್ಡ ಜಿಲ್ಲೆ ಇರುವ ಕಾರಣಕ್ಕಾಗಿ ಹೆಚ್ಚು ಹಣವನ್ನು ನಾವು ತರಕ್ಕೆ ಸಾಧ್ಯ ಆಯಿತು. ಕೇಂದ್ರದಿಂದ ಯಾವ ಯಾವ ಯೋಜನೆಯನ್ನು ನಾವು ತರಕ್ಕೆ ಸಾಧ್ಯನಾ, ಅದೆಲ್ಲವನ್ನ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಆ, ನಾವು ಮಾಡಿದೀವಿ. ಬರುವಂತ ದಿನಗಳಲ್ಲಿ ಇನ್ನಷ್ಟು ಇದನ್ನು ಮಾಡುವಂಥದ್ದು. ಮತ್ತು ನಮ್ಮ ಶಿಕ್ಷಣ ಮುಖ್ಯವಾಗಿ ಇವತ್ತು ಮಕ್ಕಳಿಗೆ, ತಂದೆ ತಾಯಿಗೆ ತುಂಬಾ ಆ, ಮ- ಮನಸ್ಸಿಗೆ ಹತ್ತಿರವಾಗಿ.